ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಧರ್ಮಬಂಧುಗಳಿಗೆಲ್ಲ ನಮಸ್ಕಾರ. ನಾವು ಈ ಹಿಂದೆ ಮಹರ್ಷಿಗಳ ವಿದ್ಯೆಗಳು, ಭಾರತೀಯ ವಿದ್ಯೆಗಳು ಅನ್ನುವ ಸರಣಿಯಲ್ಲಿ ಮಾತಾಡ್ತಾ ಪ್ರಣವದಿಂದ ಎಲ್ಲ ವಿದ್ಯೆಗಳು ಕೂಡ ವಿಕಾಸವಾಗಿದೆ. ನಾದ, ಸ್ವರ, ಅಕ್ಷರ ರೂಪವಾಗಿ ವಿಕಾಸವಾಗಿ ವೇದ ವೇದಾಂಗಗಳೆಲ್ಲ ಆಗಿದೆ ಅನ್ನೋದನ್ನು ನಾವು ನೋಡಿದ್ವಿ. ಅದರಲ್ಲಿ ಪ್ರಮುಖವಾದ ಎರಡು ವಿಭಾಗವನ್ನು ನಾವು ಆಲೋಚನೆ ಮಾಡಿದ್ವಿ. ಒಂದು ಪರಾವಿದ್ಯೆ, ಅಂದರೆ ಪರಬ್ರಹ್ಮನೇ ಪರಾವಿದ್ಯೆ, ಅವನನ್ನು ದೊರಕಿಸಿಕೊಡುವಂತಹ ಎಲ್ಲ ವಿದ್ಯೆಗಳು ಕೂಡ, ಉಳಿದೆಲ್ಲ ವಿದ್ಯೆಗಳು ಅಪರಾವಿದ್ಯೆ ಅನ್ನುವಂಥ ಒಂದು ವಿಭಾಗವನ್ನು ಕಳೆದ ಸಂಚಿಕೆಯಲ್ಲಿ ನಾವು ಮಾತನಾಡಿದ್ವಿ. ಅದರ ವಿಸ್ತಾರವಾಗಿ ನಾವು ಈಗ ಯೋಚನೆ ಮಾಡಬೇಕಾಗಿರುವಂಥದ್ದು ಅಪರಾವಿದ್ಯೆಗಳು ಎಷ್ಟು, ಹೇಗೆ ವಿಭಾಗ ಅಂತ ಯೋಚನೆ ಮಾಡಿದಾಗ ನಾಲ್ಕು ವೇದಗಳು, ಆರು ವೇದಾಂಗಗಳು ಸೇರಿ ಹತ್ತು ಆಯಿತು. ಇನ್ನು ನಾಲ್ಕು ಉಪವೇದಗಳು, ಆಯುರ್ವೇದ, ಧನುರ್ವೇದ, ಗಂಧರ್ವವೇದ, ಅರ್ಥಶಾಸ್ತ್ರ, ಇಷ್ಟು ಸೇರಿ ಹದಿನಾಲ್ಕು ವಿದ್ಯಾಸ್ಥಾನಗಳು ಅಂತ ಒಂದು ವಿಭಾಗ ಇದೆ. ಹೀಗೇನೆ ಅರವತ್ನಾಲ್ಕು ವಿದ್ಯೆಗಳು, ಅನಂತ ವಿದ್ಯೆಗಳು, ಅನಂತಾವೈ ವೇದಾಹ, ಹೀಗೆ ವಿದ್ಯೆಗಳದ್ದು ಬೇರೆ ಬೇರೆ ವಿಭಾಗ ಹೇಳ್ತಾರೆ. ನಾನ್ನೂರು ವಿದ್ಯೆಗಳು ಹೀಗೆಲ್ಲ ಹೇಳ್ತಾರೆ. ಏನಿದು, ಯಾವುದಾದ್ರೂ ಒಂದು ಹೇಳಬೇಕಾಗಿತ್ತು, ಇಷ್ಟೆಲ್ಲ ವ್ಯತ್ಯಾಸವಾಗಿ ಸಂಖ್ಯೆಯನ್ನು ಯಾತಕ್ಕೆ ಹೇಳಬೇಕು ಅಂತ ಹೇಳಿದ್ರೆ, ಒಬ್ಬ ಮನುಷ್ಯ ಅಂತ ಹೇಳಿದ ತಕ್ಷಣ ಒಂದು ಅಂತ ನಾವು ಅಂದ್ಕೊಂಡ್ರೆ ಅವನ ಅಂಗಾಂಗಗಳನ್ನೆಲ್ಲ ಲೆಕ್ಕ ಮಾಡಿದರೆ ಅದು ಒಂದಷ್ಟಾಗತ್ತೆ. ಅಂಗಾಂಗಗಳು ಕೆಲಸ ಮಾಡುವಂಥ ವೈಖರಿ, ಅದು ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನುವಂಥ ಡೀಟೇಲ್ಸ್ಗೆಲ್ಲ ಹೋದಾಗ ಎಲ್ಲವೂ ಕೂಡ ವಿದ್ಯಾಮಯವಾಗಿಯೇ ವಿಸ್ತಾರವಾಗಿದೆ. ಹಾಗಾಗಿ ಆಯಾ ಸನ್ನಿವೇಶಕ್ಕನುಗು ಸನ್ನಿವೇಶಕ್ಕನುಗುಣವಾಗಿ ವಿದ್ಯಾ ವಿಭಾಗವನ್ನು ಮಾಡಿದ್ದಾರೆ ಅನ್ನೋದು ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾದಂಥ ವಿಚಾರ. ಇನ್ನು ಚಾಣಕ್ಯನ ಒಂದು ದೃಷ್ಟಿಯಿಂದ ಅವನು ವಿದ್ಯೆಗಳನ್ನು ನಾಲ್ಕಾಗಿ ಅವನು ವಿಭಾಗ ಮಾಡಿದ್ದಾನೆ. ಅದರಲ್ಲಿ ಆನ್ವೀಕ್ಷಕಿ, ತ್ರಯಿ, ವಾರ್ತಾ, ದಂಡನೀತಿ ಅನ್ನುವಂಥ ಒಂದು ನಾಲ್ಕು ವಿಭಾಗ. ಅದರಲ್ಲಿ ಮತ್ತೆ ಆನ್ವೀಕ್ಷಕಿಯಲ್ಲಿ ಮೂರು ವಿಭಾಗ ಮಾಡ್ತಾರೆ. ಆನ್ವೀಕ್ಷಕಿ ಅಂತ ಹೇಳಿದ್ರೆ ಜೀವನದ ಮೂಲವನ್ನು ಅನ್ವೇಷಣೆ ಮಾಡುವಂತಹ ವಿದ್ಯೆಯನ್ನು ಆನ್ವೀಕ್ಷಕಿ ಅಂತ ಕರೆದಿದ್ದಾರೆ. ಅದರಲ್ಲಿ ಸಾಂಖ್ಯ, ಯೋಗ ಮತ್ತೆ ಲೋಕಾಯತನ ಅಂತ ಮತ್ತೆ ಮೂರು ವಿಭಾಗಗಳು.
ಸಾಂಖ್ಯ ಅಂದ್ರೆ ಏನು? ಸಂಖ್ಯಾ ಅನ್ನೋ ಪದದ ಮೇಲೆ ಸಾಂಖ್ಯ ಅನ್ನೋ ವಿಷಯ ಬಂದಿದೆ. ಅದರಲ್ಲಿ ನಾನು ಯಾರು, ಎಲ್ಲಿಂದ ಬಂದಿದ್ದೀನಿ, ಇದರದ್ದೆಲ್ಲ ಒಂದು ಅನ್ವೇಷಣೆ ಮಾಡುವಂಥ ವಿಷಯ ಸಮ್ಯಕ್ ದರ್ಶನ. ಅನ್ವೇಷಣೆ ಮಾಡುವಾಗ ಒಂದು ಇಪ್ಪತ್ನಾಲ್ಕು ವಸ್ತುಗಳನ್ನು ಮಿಕ್ಸ್ ಮಾಡಿ ಇಟ್ಬಿಟ್ರೆ, ಒಂದೇ ಥರದ್ದು ಅಥವಾ ಸ್ವಲ್ಪ ಬೇರೆ ಬೇರೆ ಥರದ್ದೆಲ್ಲ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಅದರ ಒಳಗಡೆ ಒಂದು ಅನರ್ಘ್ಯವಾದ ರತ್ನ ಇದೆ. ಆವಾಗ ಏನು ಮಾಡಬೇಕಾಯ್ತು, ಅದೆಲ್ಲದನ್ನು ಸಪರೇಟ್ ಮಾಡಬೇಕಾಯ್ತು. ಈಗ ರಾಗಿ, ಸಾಸಿವೆ ಇತ್ಯಾದಿ ಎಲ್ಲ ನೋಡ್ಲಿಕ್ಕೆ ಒಂದೇ ಥರ ಕಾಣಿಸುತ್ತೆ. ಅದನ್ನು ಸಪರೇಟ್ ಮಾಡಿದಾಗ ಅದರೊಳಗಡೆ ಇರುವಂಥ ಅನರ್ಘ್ಯ ರತ್ನ ನಮಗೆ ಸಿಗುತ್ತೆ ಅನ್ನೋದೊಂದು ಉದಾಹರಣೆಯಾಗಿ ತಗೊಂಡ್ರೆ, ಹೀಗೆ ಈ ವಿಶ್ವ ಇಪ್ಪತ್ನಾಲ್ಕು ತತ್ವಗಳಿಂದ ಆಗಿದೆ. ಒಂದೊಂದು ತತ್ವವನ್ನ ಇದು ಈ ತತ್ವ, ಇದು ಈ ತತ್ವ ಅಂತ ಗಣನೆ ಮಾಡುವಂತಹ ಒಂದು ಕ್ರಮ ಸಾಂಖ್ಯ. ಬರೀ ಗಣನೆ ಅಷ್ಟೇ ಅಲ್ಲ, ಒಂದೊಂದು ತತ್ವದ ಪ್ರತ್ಯೇಕ ಲಕ್ಷಣಗಳನ್ನು ಅವರು ಅರ್ಥ ಮಾಡ್ಕೊಳ್ತಾ ಹೋದರು. ಒಂದು ಪೃಥ್ವಿ ತತ್ವ ಅಂತ ಹೇಳಿದರೆ ಅದರ ವಿಶಿಷ್ಟವಾದ ಲಕ್ಷಣಗಳೇನೋ, ಇನ್ನು ಎಲ್ಲೂ ಇಲ್ಲದೆ ಇರುವಂಥ ವಿಶೇಷವಾದ ಲಕ್ಷಣ ಪೃಥ್ವಿನಲ್ಲಿ ಏನಿದೆ, ಹೀಗೆ ಇಪ್ಪತ್ನಾಲ್ಕು ತತ್ವಗಳ ಬಗ್ಗೆ ಒಂದು ಅನ್ವೇಷಣೆ ಅವರು ಮಾಡಿದರು. ನಮ್ಮ ದೇಹದಲ್ಲೂ ಕೂಡ ಈ ಇಪ್ಪತ್ನಾಲ್ಕು ತತ್ವಗಳಿಂದನೇ ನಾವಾಗಿದ್ದೀವಿ. ಈ ಪಿಂಡಾಂಡ ಆಗಿದೆ, ಹೊರಗಡೆ ಬ್ರಹ್ಮಾಂಡವೂ ಕೂಡ ಈ ಇಪ್ಪತ್ನಾಲ್ಕು ತತ್ವ ಪ್ರಕೃತಿ ತತ್ವಗಳಿಂದನೇ ಆಗಿದೆ. ಯಾವುದು ಇಪ್ಪತ್ನಾಲ್ಕು ತತ್ವಗಳು ಅಂತ ಹೇಳಿದರೆ, ಪಂಚಭೂತಗಳ ಹೆಸರನ್ನು ನಾವು ಕೇಳಿದ್ದೀವಿ. ಪೃಥಿವಿ ಆಪಸ್ತೇಜೋ ವಾಯುರಾಕಾಶಾತ್ ಅಂತ ನಾವು ಎಲ್ಲ ಹೇಳ್ತೀವಿ ಇದನ್ನ. ಈ ಪಂಚಭೂತಗಳಿಗೂ ಮೂಲವಾಗಿ ಒಂದು ಶಕ್ತಿ ಸ್ವರೂಪವಾಗಿ ಪಂಚ ತನ್ಮಾತ್ರೆಗಳು ಅಂತ ಇದೆ. ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಅಂತ ಈ ಐದು ತನ್ಮಾತ್ರೆಗಳಿಂದ, ಅಂದರೆ ಐದು ಮೂಲ ಶಕ್ತಿಯಿಂದ ಸ್ಥೂಲವಾಗಿ ನಾವು ಕಾಣುವಂಥ ಪಂಚಭೂತ ಶಕ್ತಿಗಳು ಉಂಟಾಗಿದೆ. ಈ ಐದು ಪ್ಲಸ್ ಐದು ಸೇರಿ ಹತ್ತಾಯಿತು. ಅದಾದ ಮೇಲೆ ನಮಗೆ ಐದು ಜ್ಞಾನೇಂದ್ರಿಯಗಳಿದೆ, ಐದು ಕರ್ಮೇಂದ್ರಿಯಗಳಿದೆ. ನಾವು ಕೆಲಸ ಮಾಡುವಂಥ ಇಂದ್ರಿಯಗಳು, ನಮಗೆ ಬೋಧಕವಾದಂಥ ಪ್ರಚೋದನೆ ಕೊಡುವಂಥ ಇಂದ್ರಿಯಗಳು ಐದು ಕರ್ಮೇಂದ್ರಿಯಗಳು, ಐದು ಜ್ಞಾನೇಂದ್ರಿಯಗಳು ಸೇರಿ ಹತ್ತು, ಒಟ್ಟು ಇಪ್ಪತ್ತಾಯಿತು. ಇದಾದ ಮೇಲೆ ಮನಸ್ಸು ಇದೆ. ಮನಸ್ಸಿನಲ್ಲಿ ಮತ್ತೆ ಪ್ರಭೇದಗಳಿದೆ. ಮನಸ್ಸು, ಅಹಂಕಾರ. ಅಹಂಕಾರ ಅಂದರೆ ಎಲ್ಲದರೊಳಗೂ ನಾನು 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 ಅನ್ನುವಂಥದ್ದು ಜೊತೆಗೇ ಬರ್ತಾ ಇರುತ್ತೆ. ಈ ನಾವು ಹೊರಗಡೆ ಹೇಳ್ತೀವಲ್ಲ, ಅವನಿಗೆ ತುಂಬ ಅಹಂ ಕಣಯ್ಯ ಅಂತ, ಆ ಅಹಂಕಾರ ಇಲ್ಲ. ಇದು ತತ್ವಾತ್ಮಕ ತತ್ವಾತ್ಮಕವಾಗಿ ಇದು ನಾನು ನಾನು ಅಂತ ನಮ್ಮ ಜೊತೆಗೆ ಜೋಡಿಸ್ಕೊಂಡು ಬರುವಂತಹ ಒಂದು ತತ್ವ ಮನಸ್ಸು, ಅಹಂಕಾರ. ಬುದ್ಧಿ ಅಂತ ಒಂದು ತತ್ವ ಇದೆ, ನಿಶ್ಚಯಾತ್ಮಕವಾಗಿ ಇದಮಿತ್ತಂ ಅಂತ ಮಾಡುವಂಥ ಒಂದು ಸಂಗತಿ, ಅದು ಬುದ್ಧಿ ಅಥವಾ ಮಹತ್ತತ್ವ ಅಂತ ಕರೀತಾರೆ ಅದನ್ನ.
ಇನ್ನೊಂದು ಅವ್ಯಕ್ತ ಪರಾಪ್ರಕೃತಿ ಅಂತ ಇನ್ನೊಂದು ಪ್ರ ಆ ತತ್ವ ಇದೆ. ಇದಿಷ್ಟೂ ಸೇರಿ ಇಪ್ಪತ್ನಾಲ್ಕು ತತ್ವಗಳಾಗತ್ತೆ. ಇಪ್ಪತ್ನಾಲ್ಕು ತತ್ವಗಳನ್ನು ಪ್ರತ್ಯೇಕವಾಗಿ ಅರ್ಥ ಮಾಡ್ಕೊಳ್ಳುವಂಥದ್ದು, ಒಂದೊಂದೂ ತತ್ವವನ್ನು ದಾಟಿ ಇದು ಎಲ್ಲಿಂದ ಬಂದಿದೆ. ಈಗ ಕೆಳಗಡೆ ಪೃಥ್ವಿ ತತ್ವ ಇದೆ, ಇದು ಜಲತತ್ವದಿಂದ ಬಂದಿದೆ, ಅದರ ಹಿಂದಿನ ತತ್ವದಿಂದ ಜಲತತ್ವ ಬಂದಿದೆ. ಹೀಗೆ ಅರ್ಥ ಮಾಡ್ಕೊಳ್ತಾ ಮೇಲಕ್ಕೆ ಮೇಲಕ್ಕೆ ಹೋಗಿ ಇಪ್ಪತ್ತೈದನೆಯ ಪುರುಷ ತತ್ವವನ್ನ, ಜೀವವನ್ನ ಅರ್ಥ ಮಾಡಿಕೊಳ್ಳುವಂತಹ ಒಂದು ಕ್ರಮ, ಅದು ಸಾಂಖ್ಯ ಅಂತ ಅದಕ್ಕೆ ಕರೀತಾರೆ. ಶುದ್ಧಾತ್ಮ ಶುದ್ಧಾತ್ಮ ತತ್ವ ವಿಜ್ಞಾನಂ ಸಾಂಖ್ಯಮಿತ್ಯಭಿಧೀಯತೆ ಅಂತ ಕರೆದಿದ್ದಾರೆ. ಈ ಇಪ್ಪತ್ತೈದು ತತ್ವಗಳನ್ನ ಅರ್ಥ ಮಾಡಿಕೊಂಡು ಇಪ್ಪತ್ತಾರನೆಯ ಪರಮಾತ್ಮ ತತ್ವವನ್ನು ಈ ಜೀವ ಹೊಂದಬೇಕಾಗಿದೆ. ಇದು ಸಾಂಖ್ಯ ದರ್ಶನ. ಸಾಂಖ್ಯ ಆದ ಮೇಲೆ ಎರಡನೇದು ಯೋಗ. ಯೋಗ ಅಂತ ಹೇಳಿದರೆ ಒಂದುಗೂಡುವಿಕೆ. ನಿಸರ್ಗದಲ್ಲಿ ಎಲ್ಲದೂ ಕೂಡ ಒಂದಕ್ಕೊಂದು ಸೇರಿದಾಗ ಅದರ ಪರಿಣಾಮಗಳಿರುತ್ತೆ. ದುಷ್ಪರಿಣಾಮಗಳು ಆಗ್ಬೋದು, ಒಳ್ಳೆ ಪರಿಣಾಮಗಳು ಆಗ್ಬೋದು. ಯೋಗ ಅನ್ನುವಾಗ ಯಾವ ಒಂದುಗೂಡುವಿಕೆಯಿಂದ ಸಮೃದ್ಧವಾದಂಥ ಲೋಕಜೀವನವನ್ನು ನಾವು ನಡೆಸ್ಬೋದು, ಆತ್ಮಜೀವನವನ್ನು ನಡೆಸಿ ಜೀವ ದೇವರ ಒಂದುಗೂಡುವಿಕೆಯಲ್ಲಿ ಅದು ಪರ್ಯವಸಾನವಾಗಬೇಕು. ಅಂತಹ ಒಂದು ವಿದ್ಯೆಯನ್ನು ಯೋಗ ಅಂತ ಕರೀತಾರೆ. ನಾವು ಯೋಗ ಅಂದರೆ ಬರೀ ಯೋಗಾಸನ ಮಾಡೋದು ಅಂತ ಅಷ್ಟೇ ಅಂದ್ಕೊಂಡಿದ್ದೀವಿ. ಅದು ಒಂದು ಭಾಗ ಅಷ್ಟೇ. ಆಸನ ಸಿದ್ಧಿಯೂ ಕೂಡ ಒಂದು ಪ್ರಮುಖವಾದ ಭಾಗ ಆಗಿದೆ. ಆದರೆ ಅದಷ್ಟೇ ಯೋಗ ಅಲ್ಲ. ಯೋಗ ಅಂದರೆ ಅದರ ಉದ್ದೇಶ ಏನು ಅಂದರೆ ಜೀವದೇವರ ಸಮಾಗಮವಾಗಿ ಆನಂದವನ್ನು ಹೊಂದುವಂಥ ಒಂದು ಉದ್ದೇಶದವರೆಗೆ ಯೋಗವಿದ್ಯೆಯ ಒಂದು ವ್ಯಾಪ್ತಿ ಇದೆ. ಇನ್ನು ಮೂರನೇದು ಲೋಕಾಯನ ಲೋಕಾಯತನ ಅಂದರೆ ಇಂದ್ರಿಯ ಕ್ಷೇತ್ರದ ವ್ಯವಹಾರ. ನಮಗೆ ಕಣ್ಣಿಗೆ ಇಂದ್ರಿಯಗಳಿಗೆ ಏನು ಗೋಚರವಾಗತ್ತೆ ಅಲ್ಲಿ ನಾವು ಚೆನ್ನಾದ ಜೀವನವನ್ನು ಮಾಡ್ತೀವಿ. ಇದನ್ನು ಚಾರುವಾಕ ದರ್ಶನ ಅಂತ ಹೇಳ್ತಾರೆ. ಅಂದರೆ ಚಾರುವಾಕ ಅಂದರೆ ಚೆನ್ನಾಗಿ ಮಾತಾಡೋದು, ಕೇಳಲಿಕ್ಕೆ ಬಹಳ ಚೆನ್ನಾಗಿರುತ್ತೆ. ಅಂದರೆ ಇಂದ್ರಿಯಗಳಿಗೆ ಏನು ಎಟುಕ್ತಾ ಇದೆ ಅದಷ್ಟೇ ಸತ್ಯ, ಅದನ್ನು ಮೀರಿದ್ದು ಏನೂ ಇಲ್ಲ ಅನ್ನುವಂಥ ಒಂದು ತೀರ್ಮಾನ ಆ ದರ್ಶನದಲ್ಲಿ ಇದ್ರೂ ಕೂಡ ಶ್ರೀರಂಗ ಮಹಾಗುರುಗಳು ಇದನ್ನೂ ಕೂಡ ಕಡೆಗಣಿಸುವಂತಿಲ್ಲಪ್ಪ. ಇಂದ್ರಿಯ ಕ್ಷೇತ್ರದ ದರ್ಶನ ಇಂದ್ರಿಯದ ವ್ಯಾಪ್ತಿನಲ್ಲಿ ಕೆಲಸ ಮಾಡುವಾಗ ಬೇಕಾಗತ್ತೆ, ಆದರೆ ಅದೇ ಫೈನಲ್ ಅಂತ ನಾವು ನಿಂತುಕೊಳ್ಳೋ ಹಾಗಿಲ್ಲ. ಅದಕ್ಕೊಂದು ಉದಾಹರಣೆ ಕೊಡ್ತಾ ಇದ್ರು ಅವರು. ಒಂದು ಎತ್ತರದ ಬೆಟ್ಟದ ಮೇಲೆ ನಾವು ನೋಡಿದಾಗ ಹೊರಗಡೆ ಎಲ್ಲ ಒಂದು ದರ್ಶನ ಉಂಟಾಗತ್ತೆ ನಮಗೆ ಎತ್ತರದಲ್ಲಿ ನಿಂತಾಗ. ಅದೇ ಬೆಟ್ಟದ ಮಧ್ಯದಲ್ಲಿ ನಿಂತಾಗ ಇನ್ನೊಂದು ರೀತಿ ಇನ್ನೊಂದು ಬಗೆಯ ದರ್ಶನ ಉಂಟಾಗತ್ತೆ. ಬೆಟ್ಟದ ಕೆಳಗೆ ನಿಂತಾಗ ಆವಾಗ ಒಂದು ಬಗೆಯ ದರ್ಶನ ಉಂಟಾಗತ್ತೆ. ಇದು ಎಲ್ಲವೂ ಕೂಡ ಸರಿ ಇಲ್ವಾ ಅಂತ ಹೇಳಿದ್ರೆ ಎಲ್ಲದೂ ಸರಿ, ಆದರೆ ಅದರದರ ಸ್ಥಾನದಲ್ಲಿ ನಿಂತಾಗ ಬಂದಂಥ ದರ್ಶನಗಳು, ಈಗ ಬೆಟ್ಟದ ಕೆಳಗಡೆ ಒಂಥರ ಕಾಣುತ್ತೆ, ಮಧ್ಯದಲ್ಲಿ ಒಂಥರ ಕಾಣುತ್ತೆ, ಮೇಲ್ಗಡೆ ಒಂಥರ ಕಾಣುತ್ತೆ. ಇದು ಅಪೂರ್ಣವಾಗಿದೆ. ಮೇಲ್ಗಡೆ ನಿಂತು ನಾವು ಮಾಡುವಂಥ ದರ್ಶನ ಪೂರ್ಣವಾದ ದರ್ಶನ ಆಗತ್ತೆ. ಹಾಗಾಗಿ ಇಂದ್ರಿಯ ಜೀವನ ತಪ್ಪು ಅಂತಲ್ಲ, ಅಲ್ಲೊಂದು ನೋಟ ಇದೆ, ಅದು ಆತ್ಮಜೀವನಕ್ಕೆ ಸಹಕಾರಿಯಾದಾಗ ಅತ್ಯಂತ ಅವಶ್ಯವಾಗಿ ನಾವು ಅದನ್ನು ಯೋಚನೆ ಮಾಡಬೇಕಾದಂತೆ ಆಗಿದೆ. ಹಾಗೆ ಲೋಕಾಯತನೂ ಕೂಡ ಬಹಳ ಒಂದು ಇಂಪಾರ್ಟೆಂಟ್, ಮುಖ್ಯವಾದ ವಿದ್ಯೆ ಅದು. ಹೀಗೆ ಚೆನ್ನಾದ ಲೋಕ ಜೀವನವನ್ನು ನಾವು ಮಾಡ್ತಾ ಮಾಡ್ತಾ ಅದು ನಮ್ಮನ್ನು ಆತ್ಮಜೀವನದ ಕಡೆಗೆ ದಿಕ್ಕು ತೋರಿಸುತ್ತೆ ಅಂತ. ಒಂದು ದೇವಸ್ಥಾನದ ಒಂದು ಮೆಟ್ಲನ್ನು ಹತ್ತಿದಾಗ ಇನ್ನೊಂದು ಮೆಟ್ಲು ಇನ್ನೊಂದು ಮೆಟ್ಲು ಅಂತ ಅದು ಮುಂದಕ್ಕೆ ಹೆಜ್ಜೆಯನ್ನು ನಮಗೆ ತೋರಿಸ್ಕೊಡುತ್ತೆ. ಹೀಗೆ ಲೋಕಾಯತನ ಅನ್ನುವಂಥ ಒಂದು ವಿಷಯ ಇದೆ. ಇನ್ನು ಈ ಮೂರು ಆದಮೇಲೆ ಇದಿಷ್ಟು ಆನ್ವೀಕ್ಷಿಕಿಯಲ್ಲಿ ಬರುತ್ತೆ. ಇದಾದ ಮೇಲೆ ತ್ರಯಿ ಅಂತ ಹೇಳ್ತಾರೆ ಚಾಣಕ್ಯ ಚಾಣಕ್ಯನು ಜ್ಞಾನಿಗಳಲ್ಲಿ ಶ್ರೇಷ್ಠರಾದಂಥ ಚಾಣಕ್ಯನ ಒಂದು ದರ್ಶನ ಇದು. ತ್ರಯಿ ಅಂತ ಹೇಳಿದಾಗ ನಾಲ್ಕು ವೇದಗಳು. ತ್ರಯಿ ಅಂತ ಯಾಕೆ ಹೇಳ್ತಾರೆ ಮತ್ತೆ ಅಂತ ಹೇಳಿದ್ರೆ, ಅದರಲ್ಲಿ ಮಂತ್ರಗಳು, ಬ್ರಾಹ್ಮಣ, ಉಪನಿಷತ್ತು ಅಂತ ಮೂರು ಪ್ರಮುಖವಾದ ಭಾಗಗಳು ವೇದದಲ್ಲಿ ಬರೋದ್ರಿಂದ ಅದನ್ನ ತ್ರಯಿ ಅಂತ. ನಾಲ್ಕು ವೇದಗಳು ಸೇರಿ ತ್ರಯಿ. ವೇದಗಳು ಅಂದಾಗ ಕೇವಲ ಒಂದು ಸಾಹಿತ್ಯ ರಾಶಿ, ಯಾರೋ ಬರೆದು ಬಹಳ ಯೋಚನೆ ಮಾಡಿ ಬರೆದಿದ್ದಾರೆ, ಅದೊಂದು ಸಾಹಿತ್ಯ ರಾಶಿ ಅಂತ ಇಷ್ಟೇ ತಿಳ್ಕೊಳ್ಬಾರ್ದು. ಸಾಹಿತ್ಯ ಅಂದಾಗಲೂ ಕೂಡ ಅದು ಮೂಲವನ್ನ ಮೂಲದ ಸಹಿತವಾಗಿ ಬಂದಾಗ ಅದು ಸಾಹಿತ್ಯ ಆಗತ್ತೆ. ಹಾಗೆ ಸೃಷ್ಟಿ ಮೂಲವಾಗಿ ಬೆಳಗುತ್ತಾ ಇರುವಂಥ ತತ್ವ ಅದರ ವಿಸ್ತಾರವಾಗಿ ಸೃಷ್ಟಿ ರಹಸ್ಯಗಳನ್ನೆಲ್ಲ ಅರುಹುವಂತಹ ಒಂದು ಮಹಾವಿದ್ಯೆ ವೇದವಿದ್ಯೆಗಳಾಗಿದೆ. ಬರೀ ವೇದ ಅಂತ ಹೇಳಿದ ತಕ್ಷಣ ನಾನು ಹೇಳ್ದಂಗೆ ಪುಸ್ತಕದಲ್ಲಿರುವಂಥ ವಿಷಯಗಳು ಮಾತ್ರ ಅಲ್ಲ, ಅದು ಅನುಭವಾತ್ಮಕವಾಗಿ ಬಂದಂಥ ವಿಷಯ. ವೇದಗಳ ಬಗ್ಗೆ ಹೇಳಬೇಕಾದ್ರೆ ಶ್ರೇಷ್ಠೋ ಹಿ ವೇದ ತಪಸೋಧಿ ಜಾತಃ ಬ್ರಹ್ಮಜ್ಞಾನಾಂ ಹೃದಯೇ ಸಂಬಭೂವ. ವೇದಗಳು ಇಲ್ಲಿ ಕೂತ್ಕೊಂಡು ಒಂದು ರೂಮಲ್ಲಿ ಕೂತ್ಕೊಂಡು ಹೀಗೆ ಇರಲಿ ಅಂತ ಯಾರೂ ಬರೆದಿದ್ದಲ್ಲ. ಅದು ಬ್ರಹ್ಮಜ್ಞರು ತಮ್ಮ ತಪಸ್ಸೆಯಲ್ಲಿ ಅವರಿಗೆ ಅಂತರಂಗ ಗೋಚರವಾದಂಥ ಸೃಷ್ಟಿ ರಹಸ್ಯಗಳು, ಸೃಷ್ಟಿ ರಹಸ್ಯಗಳು ಭಗವಂತನಿಂದ ಆರಂಭವಾಗಿ ಇಡೀ ಸೃಷ್ಟಿ ವಿಸ್ತಾರವನ್ನು ತನ್ನಲ್ಲಿ ಒಳಗೊಂಡಂಥ ಒಂದು ವೇದ ಸಾಹಿತ್ಯವನ್ನ ಇಲ್ಲಿ ತ್ರಯಿ ಅಂತ ಕರೆದಿದ್ದಾರೆ. ಅದಾದ ಮೇಲೆ ವಾರ್ತಾ, ವಾರ್ತಾ ಅಂದ ತಕ್ಷಣ ನಮಗೆ ಎಲ್ಲ ನ್ಯೂಸ್ ಚಾನೆಲ್ ನೆನಪಾಗ್ಬಿಡುತ್ತೆ, ಓ ಇದು ವಾರ್ತಾ ಇರಬೇಕು ಅದು ಅಂತ. ವಾರ್ತಾ ಅಂದರೆ ಅದಲ್ಲ, ಇಲ್ಲಿ ಹೇಳಿರುವಂಥದ್ದು ವೃತ್ತಿಗೆ ಸಂಬಂಧಪಟ್ಟಂಥ ವಿದ್ಯೆ. ಯಾರ್ಯಾರು ಯಾವ ಯಾವ ಉದ್ಯೋಗವನ್ನು ಮಾಡಬೇಕು ಅಂದರೆ ಮೂರು ಗುಣಗಳಿಂದ ಸೃಷ್ಟಿಯಾಗಿದೆ ಅಂತ ನಾವು ಹಿಂದೆಲ್ಲ ನಾವು ಚಿಂತನೆ ಮಾಡಿದ್ದೀವಿ, ಸತ್ವ, ರಜಸ್ಸು, ತಮಸ್ಸು ಅಂತ. ಕೆಲವರು ಸತ್ವಗುಣ ಪ್ರಧಾನವಾಗಿದ್ದವರಿಗೆ ಯಾವ ವೃತ್ತಿ ಇರಬೇಕು, ರಜೋಗುಣ ಪ್ರಧಾನವಾಗಿದ್ದವರಿಗೆ ಯಾವ ವೃತ್ತಿ ಇರಬೇಕು, ತಮಸ್ಸು ಪ್ರಧಾನವಾಗಿದ್ದವರಿಗೆ ಯಾವ ವೃತ್ತಿ ಇರಬೇಕು, ಇದೆಲ್ಲದರ ಪರ್ಮಿಟೇಷನ್ ಕಾಂಬಿನೇಷನ್ಗೆ ಸರಿಯಾಗಿ ವೃತ್ತಿ ಕಲ್ಪನೆ ಮಾಡಿದಂಥ ಒಂದು ಮಹಾವಿದ್ಯೆ ಅದು. ಎಲ್ಲರೂ ಎಲ್ಲ ಕೆಲಸವನ್ನೂ ಮಾಡಬಹುದು ಅಂತ ಈಗಿನ ಒಂದು ಹ್ರಸ್ವವಾದಂಥ ಚಿಂತನೆಯಿಂದ ಹೀಗೆ ಬಂದಿದೆ ಈಗ. ಆಮೇಲೆ ಯಾರು ಯಾವ ವೃತ್ತಿಯನ್ನ ಅನುಸರಿಸಿದರೆ ಅವರ ಒಂದು ಐಹಿಕ ಜೀವನವೂ ಸಮೃದ್ಧವಾಗತ್ತೆ, ಅವರ ಆತ್ಮಜೀವನಕ್ಕೂ ಸಹಕಾರಿಯಾಗತ್ತೆ ಅನ್ನುವ ನೇರದಲ್ಲಿ ವೃತ್ತಿಯನ್ನ ಕಲ್ಪನೆ ಮಾಡ್ತಾ ಇದ್ರು. ಇವರು ಈ ವೃತ್ತಿಯನ್ನ ಅನುಭವಿಸಿದ್ರೆ ಚೆನ್ನಾಗಿರುತ್ತೆ, ಇದನ್ನು ಅನುಸರಿಸಿದ್ರೆ ಚೆನ್ನಾಗಿರುತ್ತೆ. ಹಾಗೆ ಒಳಗೆ ಹೊರಗೆ ಎರಡಕ್ಕೂ ತೊಂದರೆ ಆಗದೇ ಇರೋ ರೀತಿಯಲ್ಲಿ ಸಹಕಾರಿಯಾಗುವಂತೆ ವೃತ್ತಿಯ ಒಂದು ಕಲ್ಪನೆ ಮಾಡುವಂಥದ್ದು, ವೃತ್ತಿಯನ್ನ ಯೋಚನೆ ಮಾಡುವಂಥದ್ದು ಇದೆಯಲ್ಲ, ಅದನ್ನು ವಾರ್ತಾ ಅಂತ ಕರೆದಿದ್ದಾರೆ. ಇನ್ನು ನಾಲ್ಕನೇದು ದಂಡನೀತಿ. ದಂಡನೀತಿ ಅಂದ ತಕ್ಷಣ ನಾವು ಒಂದು ಕೋಲ್ ಹಿಡ್ಕೊಂಡು ನಿಯಮನ ಮಾಡೋದು, ಹೊಡೆಯುವುದು ಅಂತ ಅಷ್ಟೇನೆ ನಾವು ಅಲ್ಲಿ ಯೋಚನೆ ಮಾಡೋ ಹಾಗಿಲ್ಲ. ದಂಡನೀತಿ ಅಂತ ಹೇಳಿದಾಗ ಯಾವ ದಂಡವನ್ನು ಇಲ್ಲಿ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಮ್ಮ ಬೆನ್ನು ಹುರಿ ಇದೆಯಲ್ಲ, ಇದೇ ದಂಡ. ಇದರ ಒಳಗಡೆ ಇದರ ಒಳಗಡೆ ಅಂತರ್ಗತವಾಗಿರುವಂತಹ ಸುಷಮ್ನ ಸುಷುಮ್ನ ದಂಡದ ಬಗ್ಗೆ ಇಲ್ಲಿ ಹೇಳ್ತಾ ಇರುವಂಥದ್ದು. ಅದರ ನೀತಿ ಅಂದ್ರೆ ಏನು? ಈಗ ಯಾವುದೇ ಒಂದು ವಿಷಯ ಹೊರಗಡೆ ವ್ಯಕ್ತವಾಗಬೇಕಾದ್ರೆ ಅದಕ್ಕೆ ಸಂಬಂಧಪಟ್ಟಿದ್ದನ್ನೆಲ್ಲ ಸೃಷ್ಟಿ ಮಾಡ್ಕೊಂಡೇ ವ್ಯಕ್ತವಾಗತ್ತೆ. ಒಂದು ತೆಂಗಿನ ಮರ ಅಂತ ನಮಗೆ ಕಾಣಿಸ್ಬೇಕಾದ್ರೆ ಆ ತೆಂಗಿನ ಮರವನ್ನ ಹೇಗೆ ಬೆಳೆಸಬೇಕು, ಅದರ ಕೃಷಿಯ ವಿಧಾನ ಏನು ಅನ್ನೋದೆಲ್ಲ ನಾವು ಅಗ್ರಿಕಲ್ಚರಲ್ ಡಿಪಾರ್ಟ್ಮೆಂಟನ್ನು ನೋಡ್ಕೊಂಡು ನಾವೇನು ಮಾಡ್ಬೇಕಾಗಿಲ್ಲ. ತೆಂಗಿನ ಮರವೇ ಹೇಳ್ತಾ ಇದೆ, ಹೀಗೆ ಬೆಳೆಸಿದರೆ ನನ್ನನ್ನು ನಾನು ಇಂಥ ಫಲವನ್ನು ಕೊಡ್ತೀವಿ ಕೊಡ್ತೀನಿ ಅಂತ ತೆಂಗಿನ ಮರನೇ ಹೇಳ್ತಾ ಇದೆ. ಹೇಗೆ ಅದರ ಒಂದು ಸೃಷ್ಟಿಯ ಜೊತೆಗೇನೆ ಅದರ ವಿಜ್ಞಾನವೂ ಕೂಡ ಬಂದುಬಿಡುತ್ತೋ, ಹಾಗೇನೆ ಸುಷುಮ್ನೆಯ ಜೊತೆಗೇನೆ ಈ ಮಾನವ ದೇಹ ಹೇಗೆಲ್ಲ ಬೆಳೆದರೆ ಸುಖಮಯವಾಗಿರುತ್ತೆ, ಹೇಗೆಲ್ಲ ಇದರ ವರ್ತನೆ ಇರಬೇಕು, ಜೀವನದಲ್ಲಿ ಇದರ ನಿಯಮ ಹೇಗಿರಬೇಕು, ಹೇಗಿದ್ರೆ ಇದು ಒಂದು ಸಮೃದ್ಧವಾದಂಥ ಹೊರಜೀವನ, ಆನಂದಮಯವಾದಂಥ ಒಳಜೀವನವನ್ನು ಮಾಡಬಹುದು ಅನ್ನುವಂಥ ಒಂದು ದಂಡ ಒಳಗಡೆ ಆ ದಂಡ ನೀತಿಯನ್ನು ಅದೇ ಹೇಳ್ತಾ ಇದೆ. ಅದನ್ನು ಅರ್ಥ ಮಾಡಿಕೊಂಡು, ಆ ತಪಸ್ಸೆಯಿಂದ ಅರ್ಥ ಮಾಡಿಕೊಂಡು ಈ ನೀತಿ ಮಾನವನಿಗಿದ್ರೆ ಚೆನ್ನಾಗಿ ಬದುಕ್ತಾನಪ್ಪ ಅಂತ ಮಹರ್ಷಿಗಳು ತಂದಿದ್ದಾರೆ. ಹಾಗೆ ಮಹರ್ಷಿಗಳು ತಂದಿದ್ದು ಎಲ್ಲರಿಗೂ ಅರ್ಥವಾಗಬೇಕು ಅಂತಿಲ್ವಲ್ಲ, ಎಲ್ಲರಿಗೂ ಅರ್ಥವಾಗ. ಈಗ ನಾನು ಒಂದು ಔಷಧಿ ತಗೊಳ್ಬೇಕು ಅಂತ ಹೇಳಿದಾಗ ಡಾಕ್ಟರ್ ಹತ್ರ ಹೋಗಿ, ಸ್ವಾಮಿ ಈ ಔಷಧಿ ನನ್ನ ಶರೀರದ ಯಾವ್ಯಾವ ಅಂಗದ ಮೇಲೆ ಹೇಗೆ ಕೆಲಸ ಮಾಡುತ್ತೆ, ಅದು ಹೆಂಗೆ ಆ ಥರ ಕೆಲಸ ಮಾಡುತ್ತೆ ಎಲ್ಲ ನನಗೆ ಎಕ್ಸ್ಪ್ಲೈನ್ ಮಾಡಿ ಕೊಡಿ ಅಂತ ಹೇಳಿದ್ರೆ, ನೀನು ಮನೆ ಹೋಗು, ಬೇರೆ ಪೇಷಂಟ್ ಕಾಯ್ತಿದ್ದಾರೆ ಅಂತ ನಾವು.
ಯಾಕೆ ಅಂತ ಹೇಳಿದ್ರೆ ಎಲ್ಲವುದನ್ನೂ ಎಲ್ಲರೂ ಕಲೀಲಿಕ್ಕಾಗಲ್ಲ. ಹಾಗಾಗಿ ಸಾಮಾನ್ಯ ಜನರಿಗೆ ಉಪಯೋಗ ಆಗಲಿ ಅನ್ನೋ ಕಾರಣಕ್ಕೆ ಋಷಿಗಳು ತಮ್ಮನ್ನು ತಾವು ಅರ್ಥ ಮಾಡಿಕೊಂಡು ಮಾನವ ದೇಹದ ದಂಡನೀತಿ ಏನಿದು ಅಂತ ಅರ್ಥ ಮಾಡಿಕೊಂಡು ಆ ಒಂದು ವಿಷಯಗಳನ್ನು ಹೊರಗಡೆ ತಂದಿದ್ದಾರೆ. ಅದೇ ದಂಡನೀತಿ. ಅದನ್ನ ಎಲ್ಲರೂ ಪಾಲನೆ ಮಾಡಬೇಕು ಅಂತ ನಿಯಮನ ಮಾಡಿದ್ದಾರೆ. ಆವಾಗ ಏನ್ ಮಾಡ್ಬೇಕಾಯ್ತು? ಸಮಾಜದಲ್ಲಿ ಕೆಲವರು ಪಾಲನೆ ಮಾಡ್ತಾರೆ, ಕೆಲವರು ಇದೇನು ನಾನು ಮಾಡಲ್ಲ ಅಂತಾರೆ, ಹೀಗೆಲ್ಲ ಇರುತ್ತೆ. ಆವಾಗ ಒಬ್ಬ ರಾಜನನ್ನು ಇಡಬೇಕಾಯ್ತು. ಸರ್ವಾಂಗ ಸುಂದರವಾದ ಜೀವನವನ್ನು ಪ್ರಜೆಗಳೆಲ್ಲರೂ ಮಾಡಬೇಕು ಅಂದಾಗ ಪ್ರಜೆಗಳೆಲ್ಲ ಈ ದಂಡನೀತಿಯ ಶಾಸನವನ್ನು ಪಾಲಿಸಬೇಕು. ಯಾರು ಪಾಲಿಸಲ್ಲ ಅವರಿಗೆ ಶಿಕ್ಷೆ ಕೊಡಬೇಕು. ಶಿಕ್ಷೆ ಅಂತ ಹೇಳಿದ್ರೆ ನಾವು ಸುಮ್ಮನೆ ಅವನು ತೆಗೆದು ಜೈಲಿಗೆ ಹಾಕ್ಬಿಡೋದು ಅಂತಲ್ಲ, ಅವನಿಗೆ ಅದರಿಂದ ತಾನು ಮಾಡ್ತಾ ಇರೋದು ತಪ್ಪು ಅಂತ ಗೊತ್ತಾಗಿ ಸರಿದಾರಿಗೆ ಬರಬೇಕು. ಅದಕ್ಕೋಸ್ಕರ ಒಬ್ಬ ರಾಜನನ್ನು ನಿಯಮನ ಮಾಡಿದರು. ಅವನಿಗೆ ಎಲ್ಲ ವಿದ್ಯೆಗಳ ಒಂದು ಪರಿಚಯ ಮಾಡಿಸಿದ್ರು. ಅವನು ಋಷಿಗಳು ಕೊಂಡ್ ಕಂಡಂತಹ ದಂಡನೀತಿಯ ದಂಡನೀತಿಯನ್ನ ತನ್ನ ರಾಜ್ಯದಲ್ಲಿ ಪ್ರತಿಷ್ಠಾಪನೆ ಮಾಡುವಂತಹ ಒಂದು ವ್ಯವಸ್ಥೆಗೋಸ್ಕರ ಇಲ್ಲಿ ರಾಜರ ಪದ್ಧತಿ ಬಂತು, ರಾಜ್ಯದ ಪದ್ಧತಿ ಬಂತು, ರಾಷ್ಟ್ರದ ಪದ್ಧತಿ ಬಂತು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಇದೊಂದು ಜೀವನ ಕ್ರಮ. ಇದು ಬರೀ ಇಷ್ಟೇ ವಿಭಾಗ ಅಂತ ನಾವೇನು ಕನ್ಫೈನ್ ಮಾಡ್ಕೊಳ್ಬೇಕಾಗಿಲ್ಲ. ಯಾವ್ದ್ಯಾವುದೋ ಜೀವನದ ಆರಂಭದಿಂದ ವಿಸ್ತಾರಕ್ಕೆ ಹೋಗಿ ಮತ್ತೆ ನಮ್ಮನ್ನು ಆರಂಭಕ್ಕೆ ತಲುಪಿಸುತ್ತೋ ಅವೆಲ್ಲವೂ ಕೂಡ ವಿದ್ಯೆಯ ವಿದ್ಯೆಯ ಒಂದು ವಿಷಯದಲ್ಲೇ ಬಂದ್ಬಿಡುತ್ತೆ. ಹಾಗಾಗಿ ಈಗ ಈ ದಂಡನೀತಿ ವಿಷಯದಲ್ಲಿ ನಾವು ಮಾತಾಡ್ತಾ ಇದ್ವಿ. ಮಧ್ಯದಲ್ಲಿರುವಂಥ ಸುಷುಮ್ನಾ ದಂಡವೇ ಅದರ ನೀತಿಯೇ ದಂಡನೀತಿ ಅಂತ. ಇದಕ್ಕೆ ಶ್ರೀರಂಗ ಮಹಾಗುರುಗಳು ಒಂದು ಬಹಳ ಸಹಜವಾದ ಒಂದು ಉದಾಹರಣೆ. ಒಂದು ಒಂದ್ಸಲ ಅವರು ಮಾತಾಡುವಾಗ ಅವರ ಹಳ್ಳಿ ಹೆಡತಲೆ ಅಂತ ಅವರ ಗ್ರಾಮ ಅದು. ಅಲ್ಲಿ ಶಿಷ್ಯರನ್ನೆಲ್ಲ ಅವರು ಕರ್ಕೊಂಡು ಹೋಗ್ತಾ ಇದ್ರು. ಕರ್ಕೊಂಡು ಹೋಗ್ತಾ ಇದ್ದಾಗ ಅವಾಗ ಹಳ್ಳಿ ದಾರಿ ಅದು, ಆ ಕಡೆ ಈ ಕಡೆ ಎಲ್ಲ ತುಂಬಾ ಕಲ್ಲು ಮುಳ್ಳುಗಳು, ಮಧ್ಯದಲ್ಲಿ ಒಂದು ದಾರಿ ಇತ್ತು. ಶ್ರೀರಂಗ ಮಹಾಗುರುಗಳು ಹೇಳ್ತಾ ಇದ್ರು, ಮಧ್ಯ ಮಾರ್ಗದಲ್ಲಿ ಬನ್ನಿಯಪ್ಪ. ನೋಡಿ, ಆ ಮಾತು ಎಷ್ಟು ಮಾರ್ಮಿಕವಾಗಿದೆ ಅಂದ್ರೆ, ಮಧ್ಯ ಮಾರ್ಗ ಅಂದ್ರೆ ಸುಷುಮ್ನಾ ಮಾರ್ಗ, ಮಧ್ಯ ಮಾರ್ಗದಲ್ಲಿ ಬಂದ್ರೆ ಭಗವಂತ ಸಿಗ್ತಾನೆ ಅಂತ. ಅಂದ್ರೆ ಗುರುವಿನ ಮನೆಗೆ ಮಧ್ಯ ಮಾರ್ಗದಲ್ಲಿ ಹೋಗಿ ಬನ್ನಿ ಅನ್ನುವಂಥ ಒಂದು ಧ್ವನಿ ಕೂಡ ಅದರಲ್ಲಿ ಇರ್ತಾ ಇತ್ತು. ಹೀಗೆ ಮಧ್ಯ ಮಾರ್ಗದಲ್ಲಿ ಹೋಗೋದಕ್ಕೆ ಅನುಗುಣವಾಗಿ ದಂಡನೀತಿ ಬಂದಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಹೀಗೆ ಎಲ್ಲ ಕ್ಷೇತ್ರಗಳನ್ನ ವ್ಯಾಪಿಸಿರುವಂಥ ಒಂದು ವಿದ್ಯಾ ವಿಭಾಗ ನಮ್ಮ ಮಹರ್ಷಿಗಳಾಗಿತ್ತು, ಮ ಅವರದ್ದಾಗಿತ್ತು. ಮಾನವ ಜೀವನದ ಎಲ್ಲ ಅಂಗಗಳು, ಎಲ್ಲ ಕ್ಷೇತ್ರಗಳು ಸಮೃದ್ಧವಾಗಬೇಕು, ಆ ರೀತಿಯ ಒಂದು ವಿದ್ಯೆಯ ಒಂದು ವ್ಯಾಪ್ತಿಯನ್ನು ಇಲ್ಲಿ ತಂದಿದ್ರು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಅದು ಕೇವಲ ಏಕದೇಶವಾಗಿ ಕೇವಲ ಹಣ ಸಂಪಾದನೆ ಮಾಡ್ಲಿಕ್ಕಾಗ್ಲಿ, ಕೇವಲ ಅಷ್ಟೇ ವಿಷಯಕ್ಕೆ ಇಲ್ಲಿ ವಿದ್ಯೆ ಒಂದು ಅದರ ವ್ಯಾಪ್ತಿ ಅಷ್ಟು ಸಂಕುಚಿತವಾಗಿರಲಿಲ್ಲ. ವ್ಯಾಪಕವಾಗಿ, ಸಮಾಜವ್ಯಾಪಿಯಾಗಿ, ರಾಷ್ಟ್ರವ್ಯಾಪಿಯಾಗಿ, ಇಡೀ ಲೋಕವೆಲ್ಲ ಸಮಸ್ತ ಲೋಕಾ ಸಮಸ್ತ ಸುಖಿನೋ ಭವಂತು. ಈ ಕಾರಣಕ್ಕೆ ವಿದ್ಯೆಗಳ ಉಪಯೋಗ ಹೇಗೆ ಮಾಡ್ಕೊಳ್ಬೇಕು ಅಂತ ಚಿಂತನೆ ಮಾಡಿ ತಂದಂಥ ಒಂದು ವಿದ್ಯಾ ವಿಭಾಗ ಇದಾಗಿದೆ. ಇನ್ನು ಮುಂದೆ ವಿದ್ಯೆಯ ಅಧಿಕಾರ, ಯಾರ್ಯಾರು ವಿದ್ಯೆಗೆ ಅಧಿಕಾರಿಗಳು ಅನ್ನೋ ವಿಷಯವನ್ನ ಮುಂದಿನ ಪ್ರವಚನದಲ್ಲಿ ನಾವು ಆಲೋಚನೆ ಮಾಡೋಣಂತೆ. ಇಷ್ಟು ವಿಷಯಗಳನ್ನ ಭಗವಂತನಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ನಮಸ್ಕಾರ.